ಇದರಲ್ಲಿ ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು, ಆ ಡಿಸೈನ್ನ ಕಮೆಂಟ್ ಮಾಡಿ ಗೈಸ್.
ಹಲೋ ಗೈಸ್, ರವೆ ರೊಟ್ಟಿ ಮಾಡೋಣ. ನೆನೆ ಹಾಕಿದ್ದೀನಿ. ಬೆಳಗ್ಗೆಯಿಂದ ಏನು ತಿಂದಿಲ್ಲ, ಅದಕ್ಕೋಸ್ಕರ ರವೆ ನೆನೆ ಹಾಕಿದ್ದೀನಿ. ರವೆ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ನನ್ನ ಫೇವ್ರೇಟು. ಯಾವಾಗಲೂ ಅವಾಗ ರವೆನೇ ರೊಟ್ಟಿನೇ ಮಾಡ್ತಾಯಿದ್ದೆ, ಇವಾಗ ಒಂದು ಸ್ವಲ್ಪ ಕಡಿಮೆ ಗೈಸ್. ಇಲ್ಲಿ ಕಡಲೆಕಾಳು ನೆನೆ ಹಾಕಿದ್ದೀನಿ, ಕಡಲೆಕಾಳು ಮಸಾಲೆ ಸಾಂಬಾರು ಮಾಡುವ ಅಂತ. ಮತ್ತು ಬಿಸಿಬೇಳೆ ಭಾತ್ ಗೈಸ್ ಬೆಳಗ್ಗೆ, ಅದು ತೋರ್ಸೋಣ ರೆಸಿಪಿನ ಶೇರ್ ಮಾಡೋಣ ಅಂದ್ಕೊಂಡಿದ್ದೆ, ಟೈಮ್ ಆಗೋಯ್ತು ಮಕ್ಕಳುಗಳಿಗೆ. ನೋಡಿ ಯಾರು ಕೈ ಹಾಕಿಲ್ಲ, ಹಂಗೆ ಐತೆ ಗೈಸ್ ನೋಡಿ. ಇವಾಗ ಸಾಯಂಕಾಲಕ್ಕೆ ಇದೇನೆ ಬೂಂದಿ ತಂದಿದ್ದೀನಿ, ಬಿಸಿ ಮಾಡಿಬಿಟ್ಟು ತಿನ್ನೋದು. ಆದರೆ ನಾನು ತಿನ್ನಲ್ಲ ಗೈಸ್ ರೈಸ್ ಇವತ್ತು, ಅದಕ್ಕೋಸ್ಕರ ರವೆ ರೊಟ್ಟಿ ಮಾಡ್ಕೋತಾ ಇದ್ದೀನಿ ನಾನು. ಇವಾಗ ಬಟ್ಟೆ ಎಲ್ಲ ಒಣಗಾಕಿದ್ದೆ, ಇವಾಗ ಎತ್ಕೊಬಂದು ಮಡ್ಚ್ಬೇಕು. ಇವಾಗ ಇಲ್ಲಿ ತಂದಾಕಿದ್ದೀನಿ, ಮಡ್ಚ್ಬೇಕು ಗೈಸ್. ಹೊರ್ಗಡೆ ಅವ್ರವ್ರು ನಮ್ಮ ಮನೆಯವ್ರ ಕೆಲಸ ಮುಗಿಸ್ಕೊಬಂದರು, ಹೊರ್ಗಡೆ ಸಿಮೆಂಟ್ ಹಾಕ್ತವ್ರೆ ಮನೆಯಿಂದ ಮುಂದೆ ಮತ್ತು ಆಚೆ ಆ ಕಡೆಗೆ.
ಇದು ಇಷ್ಟೇ ಗೈಸ್, ಎಕ್ಸ್ಟ್ರಾ ಬಿಟ್ಬಿಟ್ಟಿದ್ರು, ಅದಕ್ಕೋಸ್ಕರ ಹಾಕ್ಸಿದ್ವಿ. ಇವ್ರು ನಮ್ಮ ಮನೆಯವ್ರು ಬಂದು ಏನೇನೋ ಎಕ್ಸ್ಟ್ರಾ ಪೌಡ್ರ್ ಹಚ್ಚಿ ನೈಸ್ ಮಾಡಿ ಏನೇನೋ ಮಾಡ್ತಾವ್ರೆ ನೋಡಿ. ಮೆಟ್ಲುಗಳಿಗೆಲ್ಲ ಹಾಕ್ಬಿಟ್ಟು ಹೋಗಿದ್ರು ಅವರೇನೆ, ಕೆಲಸದವರೇ ಬಂದಿದ್ರು ನೋಡಿ.
ಮೊಬೈಲ್ಗೋಸ್ಕರ ನೀರು ಎತ್ಕೊಬ ಅಂದರೆ ಅವ್ರ ಅಪ್ಪನ ಜೊತೆ ಜಗಳ ಆಡ್ಬಿಟ್ಟು ಮೊಬೈಲ್ ಇಸ್ಕೊಂಡವಳು ನೋಡಿ ಗೈಸ್.
ಇವ್ರು ಮೊಬೈಲ್ ಇಟ್ಕೊಂಡು.
ಬಾಯ್ ಕಾಲು ಕಾಲು ಇಟ್ಬಿಟ್ಟಿಯೇ, ಅದಕ್ಕೋಸ್ಕರ ಅಲ್ಲಿ ಬಿಟ್ಬಿಟ್ಟಿದ್ರು. ಇವಾಗ ಸಿಮೆಂಟ್ ಹಾಕ್ಸ್ಕೊತಾ ಇದ್ದೀವಿ. ಅಲ್ಲಿ ನಿಂತವ್ರೆ, ಟೀ ಮಾಡಿ ಅಂತ ಕೇಳ್ತಾರೆ. ಇವಾಗ ಇನ್ನೂ ಬಂದಿಲ್ಲ, ಮನೆ ಒಳಗಡೆನೆ ಕಾಲಿಟ್ಟಿಲ್ಲ, ಅಲ್ಲೇ ಅವರೇ ಕೆಲಸದವ್ರು ಅವರೇ ಅಂದ್ಬಿಟ್ಟು. ಇವಾಗ ಬಟ್ಟೆ ಮಡ್ಚೋಣ ಗೈಸ್ ಅವ್ರು ಬರೋ ಅಷ್ಟರಲ್ಲಿ, ಇಲ್ಲಾಂದರೆ ಟೀ ಮಾಡು ಟೀ ಮಾಡು ಅಂತ ಶುರು ಮಾಡ್ಕೊತಾರೆ. ಇವಾಗ ತಾನೇ ದೀಪ ಹಚ್ತೆ. ಸರಿ ಓಕೆ ಗೈಸ್, ಆಮೇಲೆ ಸಿಗುವ ರವೆ ರೊಟ್ಟಿ ಮಾಡುವಾಗ. ಅದಕ್ಕೆ ರವೆ ರೊಟ್ಟಿ ಜೊತೆಗೆ ಏನೋ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಹಿಟ್ಟು ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ರಾಗಿ, ಆದರೆ ರಾಗಿ ಪೌಡ್ರು ಮಿಕ್ಸ್ ಮಾಡ್ಕೊತೀನಿ ಗೈಸ್ ನಾನು ಯಾವಾಗ್ಲೂ. ರಾಗಿ ಪೌಡ್ರೆ, ರವೆ ಅಂದರೆ ರವೆ, ಪ್ಯೂರ್ ರವೆ ರೊಟ್ಟಿ ಮಾಡಿದ್ರೆ ಹಿಟ್ಟು ಜಾಸ್ತಿ ಆಗಿಬಿಡುತ್ತೆ ಅಂದ್ಬಿಟ್ಟು ರಾಗಿ ಹಸಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ನೋಡಿ ಗೈಸ್, ರಾಗಿ ಹಸಿಟ್ಟು ಹಾಕೋತಾ ಇದ್ದೀನಿ, ಸಾಕಿಷ್ಟೆ. ಇದ್ರ ಜೊತೆಗೆ ಒಂದು ಕ್ಯಾರೆಟು, ಒಂದು ಈರುಳ್ಳಿ ತುರ್ದಾಕೊಳ್ಳುವ, ಚೆನ್ನಾಗಿರುತ್ತೆ ಗೈಸ್. ವೆಜಿಟೇಬಲ್ ಏನದು ರವೆ ರೊಟ್ಟಿ, ವೆಜಿಟೇಬಲ್ ರವೆ ರೊಟ್ಟಿ ಸಿಂಪಲಾಗಿ ಗೈಸ್. ಒಂದೆರಡು ಎರಡು ರೊಟ್ಟಿ ಮೂರು ರೊಟ್ಟಿ ಅದು ತುರ್ಕೊಳ್ಳೋ ಗೈಸ್.
ನೋಡಿ ಗೈಸ್, ಒಂದು ಕ್ಯಾರೆಟ್ ಫುಲ್ಲು ಹಾಕೊತಾ ಇದ್ದೀನಿ. ಡಯಟ್ ಅವ್ರಿಗೆ ತುಂಬ ಒಳ್ಳೇದಲ್ಲ ಗೈಸ್, ತುಂಬ ಒಳ್ಳೆಯದು. ವಿಟಮಿನ್ ಸಿ ಜಾಸ್ತಿ ಇರುತ್ತೆ ಗೈಸ್ ಕ್ಯಾರೆಟಲ್ಲಿ. ಕಣ್ಣಿಗೆ ವಿಟಮಿನ್ ಇನೂ ಇರುತ್ತೆ, ಸಿನೂ ಇರುತ್ತೆ. ಕಣ್ಣು ತುಂಬಾ ಒಳ್ಳೆಯದು ಕ್ಯಾರೆಟು. ಮಕ್ಕಳು ಕೊಡ್ಬೇಕು ಗೈಸ್. ಮಕ್ಕಳು ಕೊಟ್ಟರೆ ಸಣ್ಣ ಕಚ್ಚಿ ಹಚ್ಚಿ ತಿಂತಾರೆ. ನನ್ನ ಮಗಳಿಗಂತೂ ಫೇವ್ರೇಟ್ ಗೈಸ್. ಏನಾರ ಇಷ್ಟ ಆಗೋದ್ರೆ ನೋಡ್ಬಿಟ್ರೆ ಅದು ಕಟ್ ಮಾಡ್ಕೊಂಡು ತಿಂತಾಳೆ. ಸಣ್ಣ ಕಚ್ಕೋಬೇಕು ಗೈಸ್ ಈ ಥರ ಈರುಳ್ಳಿ. ನೋಡಿ ಗೈಸ್, ಈರುಳ್ಳಿ ಇದು ಸೆಲ್ಫು ಚೆನ್ನಾಗಿ ಉಜ್ಜಿ ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸಿದ್ದೀನಿ ಗೈಸ್ ಇದು. ಅದಕ್ಕೋಸ್ಕರ ಇಲ್ಲಿ ಆಲ್ರೆಡಿ ಉಪ್ಪು ಹಾಕಿದ್ದೀನಿ ಗೈಸ್. ಕಾಣಿಸ್ತೈತೋ ಇಲ್ಲೋ ಗೊತ್ತಿಲ್ಲ. ಆಲ್ರೆಡಿ ಕ್ಯಾರೆಟು ಈರುಳ್ಳಿ ಹಾಕ್ಕೊಂಡು ಉಪ್ಪು ಆಲ್ರೆಡಿ ಹಾಕ್ಕೊಂಡಿದ್ದೇನೆ, ಇವಾಗೇನೆ ಕಲ್ಲುಪ್ಪು ಹಾಕ್ಕೊಂಡಿದ್ದೆ, ಅದಕ್ಕೋಸ್ಕರ ಗೈಸ್. ನೋಡಿ ಕಲಿಸ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಕಲಿಸ್ಬಿಟ್ಟು ನೆನೆಯಕ್ಕೆ ಬಿಡೋಣ. ಏನು ನೆಂದೈತೆ ಆಲ್ರೆಡಿ, ಯಾಕಂದರೆ ರಾಗಿ ಹಿಟ್ಟು ಹಾಕಿದ್ದೀವಲ್ಲ ಗೈಸ್, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಅಷ್ಟೇ. ಆಲ್ರೆಡಿ ಕಾವಲಿ ಇಟ್ಬಿಟ್ಟಿದ್ದೀನಿ ಹಾಕೋಕ್ಕೆ. ಹೊಟ್ಟೆ ಬೇರೆ ಶೀತ ಇದೆ, 5 ಗಂಟೆ ಆಗೈತೆ, ಇನ್ನೂ ಊಟನೇ ತಿಂದಿಲ್ಲ, ಬರೀ ಕಾಫಿ ಕುಡ್ದಿದ್ದಷ್ಟೇ. ಕಾಫಿ ನೀರು ಅಷ್ಟೇ ಗೈಸ್. ಬೆಳಗ್ಗೆಯಿಂದ ಕೆಲಸ ಮಾಡಿಕೊಂಡು ಊಟನೂ ತಿಂದಿಲ್ಲ. ರಾತ್ರಿ ಚೆನ್ನಾಗಿ ಚೆಕ್ ಮಾಡೋಕ್ಕೆ ನೋಡಿ, ನೀರಿನ ಚಿಮ್ಸಿದ್ರೆ ಸಾಕು, ಗೊತ್ತಾಗುತ್ತೆ ಗೈಸ್.
ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳಿ ಗೈಸ್, ಚೆನ್ನಾಗಿರುತ್ತೆ. ತುಪ್ಪ ಆಗಲಿ, ಸ್ವಲ್ಪ ಆಯಿಲ್ ಆಗಲಿ, ಒಂದೇ ಒಂದು ಸ್ವಲ್ಪ ಅರ್ಧ ಸ್ಪೂನ್ ಅಷ್ಟು ಅಷ್ಟೇ. ಹಾಕೊಂಡ್ರೆ ಹಾಕೋಬೋದು, ಹಾಕೊಳ್ಳಿಲ್ಲ ಅಂದರೆ ಇದೇ ಚೆನ್ನಾಗಿ ಬರುತ್ತೆ. ಏನು ಹಾಕೊಂಡಿಲ್ಲ ಅಂತ ಏನು ಎದೊಳಲ್ಲ, ಎದೊಳುತ್ತೆ. ನೋಡಿ ಗೈಸ್, ಎದೊಳುತ್ತೆ, ಚೆನ್ನಾಗಿ ಕಾದ್ಬಿಟ್ಟೈತೆ. ಅದಕ್ಕೋಸ್ಕರ ಸ್ವಲ್ಪ ಆಯಿಲ್ ಒರೆಸ್ಕೊಂಡ್ರೆ ಇನ್ನೂ ಬೇಗ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಗರಿಗರಿಯಾಗಿ ಬರ್ಬೇಕು. ನಾನು ಸ್ವಲ್ಪ ಆಯಿಲ್ ಹಾಕೋತೀನಿ ಗೈಸ್. ಇದ್ರ ಮೇಲೆ ಹಾಕಲ್ಲ, ಸುತ್ತ ಹಾಕ್ತೀನಿ ಚೆನ್ನಾಗಿ. ಸಾಕು ಗೈಸ್. 2 ನಿಮಿಷ ಬಿಟ್ಟು ಎತ್ಕೋತಾ ಇದ್ದೀನಿ ಗೈಸ್. ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ, ಕಲರ್ಫುಲ್ ಆಗೈತಲ್ಲ. ನೋಡಿ ಗೈಸ್, ಸಖತ್ತಾಗಿ ಬಂದೈತಲ್ಲ. ಟೆಂಟಡಾಯ್. ನೋಡಿ, ಇದು ಎರಡನೇದು. ಇನ್ನೂ ತೆಳ್ಳಗಾಕೋಬೋದು ಗೈಸ್. ನಾನು ಸ್ವಲ್ಪ ಮಂದ ಹಾಕೊಂಡೆ, ಅಂದರೆ ಥಿಕ್ನೆಸ್ ಜಾಸ್ತಿ ಆಗುತ್ತೆ. ತರಕಾರಿ ಹಾಕಿದ್ರೆ ಥಿಕ್ನೆಸ್ ಜಾಸ್ತಿನೇ ಆಗುತ್ತೆ. ಬರೀ ರವೆನೇ ಅಂದರೆ ಥಿಕ್ನೆಸ್ ಕಡಿಮೆನೇ ಇರುತ್ತೆ ಗೈಸ್. ನಾನು ರಾಗಿ ಹಸಿಟ್ಟು ಹಾಕೊಂಡಿದ್ದೀನಲ್ಲ, ಅದಕ್ಕೆ ಥಿಕ್ನೆಸ್ ಜಾಸ್ತಿ ಆಗುತ್ತೆ. ನೋಡ್ಕೊಂಡು ಹಾಕೊಳ್ಳಿ ನೀವು. ಒಬ್ಬೊಬ್ಬರು ಪೇಪರಲ್ಲೇ ತಟ್ಟಿ ತಟ್ಟಿ ಹಾಕ್ಬಿಡ್ತಾರೆ, ಗಟ್ಟಿ ಮಾಡಿಕೊಂಡು ಕಲಿಸ್ಬಿಟ್ಟು ಗಟ್ಟಿಯಾಗಿ. ನೋಡಿ ಗೈಸ್, ಇವಾಗ ಎರಡನೇದು ಚೆನ್ನಾಗಿ ಗೊತ್ತು. ಯಾವಾಗಲೂ ಮೊದಲನೇದು ಕಿತ್ತೋಗುತ್ತೆ ಅಂತ ಹೇಳ್ತಾರಲ್ಲ, ಹಂಗೆ ನಮ್ದು ಆಯ್ತು ಇವಾಗ.
ಮಳೆ ಬರೆದ್ರೆ ಬಚಾವ್.
ಸೂಪರ್. ನಾನು ಲೈಟ್ ಹಾಕೋದೆ ಕೂತಿದೆ ನೋಡು.
ನಾಯಿಗಳು ಬಂದ್ಬಿಟ್ಟವೆ.
ಸೂಪರ್ ಸೂಪರ್ ತುಸಿತ.
ನಾನು ಬಂದಾಗ 3:30.
ನೋಡಿ ಗೈಸ್, ಕಳೆ ಬೀಜ ಟೀ ಖಾರ ಹಾಕ್ತಿದ್ದೀನಿ. ಎಲ್ಲ ಒಗ್ಬಿಟ್ಟು ಆರಾಕ್ಬಿಟ್ಟು ಬಂದೆ ಗೈಸ್. ಈಗ ಗಿಡಕ್ಕೆಲ್ಲ ನೀರು ಹಾಕಿದ್ದೀನಿ. ಬನ್ನಿ, ಇವಾಗ ಮೊಳಕೆ ಬರ್ತಾ ಇದೆ ಗೈಸ್. ಅವತ್ತು ಗಿಡ ಹಾಕಿದ್ನಲ್ವ, ಪಾಟೆಲ್ಲ ಹಾಕಿ ತೋರಿಸಿದ್ನಲ್ವ, ಹೆಂಗೈತೆ ತೋರಿಸ್ತೀನಿ ಬನ್ನಿ ಗೈಸ್.
ನೋಡಿ, ಬರ್ತಾ ಇದೆ ಇದು. ಇದು ಮನಿ ಪ್ಲಾಂಟ್ ಗೈಸ್. ಇದು ತುಂಬ ದಿನ ಆಯಿತು ಹಾಕಿ, ಇದು ಬಂದಿಲ್ಲ. ಸುಮ್ಮನೆ ಎಕ್ಸ್ಟ್ರಾ ಪೇರ್ ಇಟ್ಟಿದ್ದೀವಿ ಅಷ್ಟೇ. ಇದು ಒಣಗ್ತಾ ಇದೆ, ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಇದು ಬಂದೈತೆ ಗೈಸ್, ಇದು ಬಂದೈತೆ. ಇದು ಮೊಳಕೆ ಬರ್ತಾ ಇದೆ ಗೈಸ್. ನೋಡಿ, ತೋರಿಸ್ತೀನಿ ಇವಾಗ. ಇಲ್ಲಿ ಬರ್ತಾಯಿದೆ ನೋಡಿ ಗೈಸ್. ಮತ್ತು ಇದು ಬರ್ತಾಯಿದೆ. ಎಷ್ಟು ಬೇಗ ಗಿಡ ಬೆಳೆಯುತ್ತೋ, ಹೂವು ನೋಡ್ತೀನೋ ಅಂತ ಇದೆ ಗೈಸ್. ಸುಮ್ಮನೆ ಅಲ್ಲಿಂದ ಅಂಗಡಿ ತವಿಂದ ತಗೊಬರೋಕ್ಕಾಗಲ್ಲ. ನಮ್ಮನೆ ತಾವೇ ಬೆಳ್ಕೊಂಡು ಹಾಕೊಂಡ್ರೆ ಎಷ್ಟು ಖುಷಿ ಅಲ್ವಾ? ಇಲ್ಲಿ ನೋಡಿ ಗೈಸ್, ಇದು ಬರ್ತಾ ಇದೆ, ಮೊಳಕೆ ಬರ್ತಾ ಇದೆ, ಕಾಣಿಸ್ತಾ ಇದೆ ಗೈಸ್. ನೋಡಿ, ಎಷ್ಟು ದಿನ ಆಯಿತು ಹಾಕಿ, ಆದರೂ ಬರ್ತಾ ಐತೆ ಇವಾಗ. ಇದು ಬರ್ತಾ ಐತೆ. ಇದು ಹಂಗೆ ಐತೆ, ಹೆಂಗಿತ್ತು ಹಂಗೆ ಐತೆ. ಇನ್ನು ಇದೇನೋ ಡ್ರ್ಯಾಗನ್ ಫ್ರೂಟ್ಸ್ ಗೈಸ್. ನೋಡಿ, ಬಟ್ಟೆ ಎಲ್ಲ ಹಾರಾಕಿದ್ದೀನಿ. ಎಲ್ಲ ವಾಶ್ ಮಾಡಿ ಸ್ಕೂಲ್ ಬಟ್ಟೆಗಳು ಗೈಸ್. ಇವತ್ತು ಸಾಟರ್ಡೆ, ಹಾಫ್ ಡೇ ಬಂದ್ಬಿಡ್ತಾರೆ ತುಸಿತಾ 12:30ಗೆ. ಗಗನು ಎಷ್ಟು ಗಂಟೆಗೆ ಬರ್ತಾನೋ, ಟೈಮಿಂಗ್ಸ್ ಇಲ್ಲ ಅವನು, ಎಷ್ಟು ಗಂಟೆಗೆ ಬರ್ತಾನೋ. ಇವಳು ಮಾತ್ರ ವ್ಯಾನಲ್ಲಿ ಬಂದ್ಬಿಡ್ತಾಳೆ. ಗೈಸ್, ಬನ್ನಿ ಗೈಸ್, ನಾ ತಿಂಡಿ ತಿನ್ನುವ. ನೋಡಿ ಗೈಸ್, ರಾಗಿ ರೊಟ್ಟಿ. ರಾಗಿ ರೊಟ್ಟಿ ಚಟ್ನಿ.
ನನ್ನ ಈ ಕಂದನ.